ಆ ಭ್ರಷ್ಟಾಚಾರದಲ್ಲಿ ಸಿಕ್ಕಿದ್ದಂಥ ಕೆಲವು ಭ್ರಷ್ಟ ಪಿಡಿಒಗಳ ವಿರುದ್ಧ ನಾವು ಆಲ್ರೆಡಿ ನಮ್ಮ ಬಳ್ಳಾರಿ ಜಿಲ್ಲಾ ನಾಯಕರು ಮತ್ತು ಸಂಡೂರು ತಾಲೂಕು ನಾಯಕರ ಒಂದು ಸಮಕ್ಷಮದಲ್ಲಿ ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ವಿ. ಐದನೇ ತಿಂಗಳೊಳಗೆ ಇನ್ನೂ ತನ್ನ ಚಾರ್ಜ್ ಶೀಟ್ ರಿಜಿಸ್ಟರ್ ಫೈಲ್ ಆಗಬೇಕಾಗಿತ್ತು. ಬ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ನಿಯಮದಂತೆ ಕ್ರಮ ಜರುಗಿಸಬೇಕಾಗಿತ್ತು. ಇನ್ನೂ ಯಾವುದೇ ಕ್ರಮ ಜರುಗಿಸಿಲ್ಲ. ನಾವು ಇದಕ್ಕೆ ಒಂದು ಹದಿನೈದು ದಿನ ಟೈಮ್ ಕೊಡ್ತೀವಿ. ಈಗ ಮಾತಾಡ್ತೀವಿ ಸಿ ಎಸ್ ಜೊತೆ ಮತ್ತು ಜಿಲ್ಲಾಧಿಕಾರಿ ಜೊತೆ ಮಾತಾಡಿ ಒಂದು ಹದಿನೈದು ದಿನ ಟೈಮ್ ಕೊಟ್ಟು ಹದಿನೈದು ದಿನದ ನಂತರ ಬಳ್ಳಾರಿ ನಗರದೊಳಗೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಈ ಭ್ರಷ್ಟ ಜಿಲ್ಲಾ ಪಂಚಾಯತ್ ವ್ಯವಸ್ಥೆ ನಾವು ಹೋರಾಟ ಮಾಡ್ತೀವಿ. ತಮ್ಮ ಹನುಮಂತ ಯಳಸಂಗಿ ಅಂತೇಳಿ, ಸ್ಟೇಟ್ ಪ್ರೆಸಿಡೆಂಟ್ ದಲಿತ ಸೇನೆ.
ಸರ್, ತಮ್ಮ ಹೆಸರು?
ಆ ಭ್ರಷ್ಟಾಚಾರದಲ್ಲಿ ಸಿಕ್ಕಿದ್ದಂಥ ಕೆಲವು ಭ್ರಷ್ಟ ಪಿಡಿಒಗಳ ವಿರುದ್ಧ ನಾವು ಆಲ್ರೆಡಿ ನಮ್ಮ ಬಳ್ಳಾರಿ ಜಿಲ್ಲಾ ನಾಯಕರು ಮತ್ತು ಸಂಡೂರು ತಾಲೂಕು ನಾಯಕರ ಒಂದು ಸಮಕ್ಷಮದಲ್ಲಿ ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ವಿ. ಐದನೇ ತಿಂಗಳೊಳಗೆ ಇನ್ನೂ ತನ್ನ ಚಾರ್ಜ್ ಶೀಟ್ ರಿಜಿಸ್ಟರ್ ಫೈಲ್ ಆಗಬೇಕಾಗಿತ್ತು. ಬ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ನಿಯಮದಂತೆ ಕ್ರಮ ಜರುಗಿಸಬೇಕಾಗಿತ್ತು. ಇನ್ನೂ ಯಾವುದೇ ಕ್ರಮ ಜರುಗಿಸಿಲ್ಲ. ನಾವು ಇದಕ್ಕೆ ಒಂದು ಹದಿನೈದು ದಿನ ಟೈಮ್ ಕೊಡ್ತೀವಿ. ಈಗ ಮಾತಾಡ್ತೀವಿ ಸಿ ಎಸ್ ಜೊತೆ ಮತ್ತು ಜಿಲ್ಲಾಧಿಕಾರಿ ಜೊತೆ ಮಾತಾಡಿ ಒಂದು ಹದಿನೈದು ದಿನ ಟೈಮ್ ಕೊಟ್ಟು ಹದಿನೈದು ದಿನದ ನಂತರ ಬಳ್ಳಾರಿ ನಗರದೊಳಗೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಈ ಭ್ರಷ್ಟ ಜಿಲ್ಲಾ ಪಂಚಾಯತ್ ವ್ಯವಸ್ಥೆ ನಾವು ಹೋರಾಟ ಮಾಡ್ತೀವಿ. ತಮ್ಮ ಹನುಮಂತ ಯಳಸಂಗಿ ಅಂತೇಳಿ, ಸ್ಟೇಟ್ ಪ್ರೆಸಿಡೆಂಟ್ ದಲಿತ ಸೇನೆ.
ಸರ್, ತಮ್ಮ ಹೆಸರು?
ಈಗಾಗಲೇ ಸುಮಾರು ನಾಲ್ಕು ಐದು ತಿಂಗಳ ಹಿಂದೆಗೆ ಅವ್ರ ಮೇಲೆ ಅವ್ರ ವಿರುದ್ಧ ಎಫ್ I R ಕೂಡ ದಾಖಲಾಗಿತ್ತು. ಈವರೆಗೂ ಕೂಡ ಯಾವುದೇ ಒಂದು ಕ್ರಮ ತಗೊಂಡಿಲ್ಲ. ಈ ಮೂಲಕ ಬಳ್ಳಾರಿ ಜಿಲ್ಲಾ ಸಮಿತಿ ಮತ್ತು ಮಾನ್ಯ ರಾಜ್ಯಾಧ್ಯಕ್ಷರಾದ ಶ್ರೀ ಯಳಸಂಗಿ ಸಾಹೇಬರವರ ಮುಖಾಂತರ ನಾವು ಮಾಧ್ಯಮದ ಮುಖಾಂತರ ಈ ರೀತಿ ಮಾನ್ಯ ಬಳ್ಳಾರಿ ಜಿಲ್ಲಾ ಅಧಿಕಾರಿಗಳಿಗೆ ಮತ್ತು ಬಳ್ಳಾರಿ ಜಿಲ್ಲಾ ಪಂಚಾಯತ್ ಸಿಇಒ ಅವರಿಗೆ ಹಾಗೂ ಈಗೇನು ನಾವು ಎಫ್ I R ಮಾಡಿದೀವಿ, ದೂರು ದಾಖಲು ಮಾಡಿದ್ವಿ, ಮಾನ್ಯ ಲೋಕಾಯುಕ್ತ ಎಸ್ ಪಿ ಸಾಹೇಬರಿಗೆ ಕೂಡ ಈ ಮೂಲಕ ಮನವಿಯನ್ನು ಮಾಡ್ಕೊತಾ ಇದೀವಿ. ಇಂಥ ಭ್ರಷ್ಟ ಅಧಿಕಾರಿಗಳನ್ನ ಕೂಡಲೇ ಕೂಡ ತಾವುಗಳು ಅರೆಸ್ಟ್ ಮಾಡಿ ಅವರಿಂದ ಏನು ಸರ್ಕಾರದ ಹಣ ದುರುಪಯೋಗ ಆಗಿದೆ ಅದನ್ನ ಮತ್ತೆ ಹಿಂತಿರುಗಿಸಿ ಮತ್ತೆ ಅದು ಜನಸಾಮಾನ್ಯರಿಗೆ, ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಜನಸಾಮಾನ್ಯರಿಗೆ, ದಲಿತರಿಗೆ, ಹಿಂದುಳಿದ ವರ್ಗದವರಿಗೆ ಆ ಗ್ರಾಮಕ್ಕೆ ಉಪಯೋಗ ಆಗುವ ನಿಟ್ಟಿನಲ್ಲಿ ತಾವು ಕೆಲಸವನ್ನ ಮಾಡಬೇಕು ಅಂತ ಹೇಳಿ ನಾವು ಈ ಮೂಲಕ ಆಗ್ರಹವನ್ನ ವಹಿಸ್ತೇವೆ ಸರ್.
ಸರ್, ಎಷ್ಟು ದಿನದ ಮೇಲೆ ಕಂಪ್ಲೀಟ್ ಮಾಡಿದಾರ? ಎಷ್ಟು ದಿನ ಆಯಿತು? ಅದು ಎಷ್ಟು ಕೋಟಿ ಹಗರಣ
ಸರ್, ಈಗಾಗಲೇ ಕೂಡ ಹತ್ತು ಜನದ ಮೇಲೆ ಮಾಡಿದ್ದಾರೆ ಸರ್. ಈಗಾಗಲೇ ಎಫ್ I R ಆಗಿ ಕೂಡ ನಮಗೆ
ಹತ್ತು ಜನ ಕೇಸ್ ಆಗಿದೆ.
ಅಂದಾಜು ಹೇಳಿ.
ಹತ್ತು ಜನ ಮೇಲೆ ಕೇಸ್ ಆಗಿದೆ ಸರ್. ಈಗಾಗಲೇ ಕೂಡ ಯಾ ಈಗಾಗಲೇ ಕೂಡ ಮೂವತ್ತು ಐದು ಎರಡ್ ಸಾವಿರದ ಹದಿನೈದರಲ್ಲಿ, ಅಂದ್ರೆ ಹತ್ತತ್ರ ಎರಡ್ ಸಾವಿರದ ಇಪ್ಪತ್ತೈದು, ಅಂದ್ರೆ ಹತ್ತತ್ರ ನಮಗೆ ಈಗ ಐದು ತಿಂಗಳಾಗಿದೆ ಸರ್ ಮಾಡಿ.
ಮೂವತ್ತೊಂದರಿಂದ ಎರಡು.
ಎಷ್ಟು ಅಮೌಂಟ್ ಏನು?
ಸರ್, ಒಬ್ಬೊಬ್ಬರದು ಎಲ್ಲ ಸೇರಿದ್ರೆ ಸುಮಾರು ಏಳುವರೆ ಕೋಟಿ ಹಗರಣವನ್ನ ಮಾಡಿದ್ದಾರೆ ಎಲ್ಲರೂ ಸೇರಿ. ಆ ವ್ಯಾಪ್ತಿಯಲ್ಲಿ ಏಳು ಕೋಟಿ ಹಗರಣ, ಏಳು ಕೋಟಿ ಮೂವತ್ತು ಲಕ್ಷ ಆಗಿದೆ. ಇದರ ಇಂಡಿವಿಜುವಲಿಟಿ ಆಗಿ ಒಬ್ಬೊಬ್ಬರ ಮೇಲೆ ಎಫ್ I R separate ಆಗಿ ಮಾಡಿದ್ದಾರೆ, ಎಲ್ಲರೂ ಸೇರಿ ಮಾಡಿಲ್ಲ. ಆಯಾ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸಪರೇಟ್ ಆಗಿ ನಾವು ಈಗಾಗಲೇ ಎಫ್ I R ಮಾಡಿಸಿದ್ವಿ. ಸೊ ಈಗಾಗಲೇ ಕೂಡ ಎಸ್ ಪಿ, ಮಾನ್ಯ ಲೋಕಾಯುಕ್ತ ಎಸ್ ಪಿ ಸಾಹೇಬರಿಗೆ ಕೂಡ ಮೂಲ ದಾಖಲೆಗಳನ್ನು ಕೊಟ್ಟು ನಾವು ಎಫ್ I R ಮಾಡಿಸಿ. ಎಫ್ I R ಸುಮ್ ಸುಮ್ಮನೆ ಯಾರು ಮಾಡಲ್ಲ. ಸೊ ಆ ನಿಟ್ಟಿನಲ್ಲಿ ಇವತ್ತು ಕೂಡ ಇವತ್ತು ಕೂಡ ಇನ್ನೂ ಕ್ರಮ ಎಷ್ಟು ಮಟ್ಟಿಗೆ ಆಗಿದೆ ಅಂತ ಗೊತ್ತಿಲ್ಲ. ಸೊ ನಿಟ್ಟಿನಲ್ಲಿ
ಏ ಏನು ಹೇಳ್ತಿದ್ದಾರೆ ಅವ್ರು ಲೋಕಾಯುಕ್ತ ಅವರು?
ಸರ್, ಇನ್ನೂ ಏನು ಯಾವ ಈಗ ಎನ್ಕ್ವೈರಿ ಮಾಡ್ತಿದ್ವಿ ಅಂತ ಹೇಳ್ತಾರೆ.
ಎನ್ಕ್ವೈರಿ ಮಾಡ್ತಾರೆ, ಎನ್ಕ್ವೈರಿ ಜಾರಿಗೆ.
ಸೊ ಹಾಗಾಗಿ ತಾವುಗಳು ಆದಷ್ಟು ಬೇಗ ಇವ್ರ ವಿರುದ್ಧ ಕ- ಕ್ರಮ ತಗೋಬೇಕಂತ ನಾವು ಈ ಮೂಲಕ ಆಗ್ರಹಿಸ್ತಾ ಇದ್ದೀವಿ ಸರ್.
ತಮ್ಮ ಹೆಸರು ಸರ್?
ಕಟ್ಟೆ ಸ್ವಾಮಿ, ದಲಿತ ಸೇನೆ ಜಿಲ್ಲಾಧ್ಯಕ್ಷರು.